Hello, namaste guys, welcome to my YouTube channel, welcome to another video. So ಇವತ್ತು ನಾನು ಹೊರಟಿದ್ದೀನಿ ಚಾಮುಂಡಿ ಬೆಟ್ಟಕ್ಕೆ. ಸೊ ಲೀವ್ಗೆ ಅಂತ ಬಂದಮೇಲೆ ನಮ್ಮ ಮೈಸೂರು ಹತ್ರ ಬಂದಮೇಲೆ ಚಾಮುಂಡಿ ಬೆಟ್ಟ ಹೇಗೆ ಮಿಸ್ ಮಾಡೋಕ್ಕಾಗುತ್ತೆ ಹೇಳಿ? ಸೊ ಒಂಥರ ಎಮೋಷನ್ಸ್, ಮಿಸ್ ಮಾಡದೆ ಹೋಗಲೇಬೇಕು ಅಂದಾಗೆಲ್ಲ. ಸೊ ಹಾಗೆ ಬೆಳಿಗ್ಗೆಲ್ಲ ತುಂಬಾ ಕೆಲಸ ಇತ್ತು, ಕೆಲಸ ಎಲ್ಲ ಮುಗಿಸ್ಕೊಂಡು ಸಂಜೆ ಫ್ರೀ ಆಯಿತು ಒಂದು 4:15 4:30 ಹಂಗೆ. ಸೊ ಇಮಿಡಿಯೇಟ್ಲಿ ನೆನಪಾಯಿತು ಬೆಟ್ಟಕ್ಕೆ ಹೋಗಿ ಬರೋಣ ಅಂತ. ಸೊ ತಡ ಯಾಕೆ ಮಾಡೋದು, ಬನ್ನಿ ಹೊರಡೋಣ ಅಂತ ಗಾಡಿ ತಗೊಂಡು ಹೊರಟಿದ್ದೆ. ಸೊ ಬೆಟ್ಟಕ್ಕೆ ರೀಚ್ ಆದೆ. ವೆದರ್ ಅಂತೂ ಸಖತ್ತಾಗಿತ್ತು. ಲಾಸ್ಟ್ ಟೈಮ್ ಬಂದಾಗ ಮಳೆ ಬಂದು ತುಂಬ ನೆಂದ್ಬಿಟ್ಟಿದ್ದೆ. ಸೊ ಇವಾಗ ವೆದರ್ ಕೂಲ್ ಆ್ಯಂಡ್ ಚಿಲ್ಲಾಗಿತ್ತು. ಸೊ ಅಷ್ಟು ಬಿಸಿಲೂ ಇರಲಿಲ್ಲ. ಸೊ ನಾವು ಕರ್ನಾಟಕದ ಯಾವುದೇ ಜಾಗಕ್ಕೆ ಹೋದ್ರೂ ಅದೊಂಥರ ಫೀಲ್ ಬರುತ್ತೆ, ಇದು ನಮ್ಮ ಜಾಗ, ನಮ್ಮೂರು ಅಂತ. ಎಸ್ಪೆಷಲಿ ನಮ್ಮ ಮೈಸೂರಿಗೆ ಬಂದಂತೂ ಹೃದಯಕ್ಕೆ ತುಂಬಾ ಹತ್ತಿರವಾದಂಥ ಜಾಗ. ಸೊ ಮನ್ಸಿಗೂ ತುಂಬ ಖುಷಿಯಾಗುತ್ತೆ, ನಮ್ಮೂರು ನಮ್ಮ ಜಾಗ ಅಂತ ತುಂಬ ತುಂಬ ಕ್ಲೋಸಾಗಿ ಅನಿಸುತ್ತೆ ಮನಸ್ಸಿಗೆ. ಹಾಗಾಗಿ ಮೈಸೂರು ಅಂದರೆ ತುಂಬಾ ಇಷ್ಟ. ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಅದರಲ್ಲೂ ಚಾಮುಂಡಿ ಬೆಟ್ಟಕ್ಕೆ ಹೋಗೋದು ಅಂದರೆ ಅದೇ ಒಂಥರ ಖುಷಿ. ಸೊ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ದೇವಿ ದರ್ಶನ ಮಾಡೋದು ಅಂದರೆ ಅದೊಂಥರ ಮನ್ಸಿಗೆ ಖುಷಿ ಆಗುವಂಥ ವಿಚಾರ. ಸೊ ಮೈಸೂರು ಯಾಕೆ ಇಷ್ಟ ಆಗುತ್ತೆ ಅಂದರೆ ಅದರದ್ದು ಸಿಟಿ ಪ್ಲ್ಯಾನಿಂಗ್ ಆಗಿರ್ಬೋದು. So one of the calm, cool, safest and cleanest cities in India ಅಂತಂದ್ರೂ ಅದು ಲಿಸ್ಟಲ್ಲಿ ಬರುತ್ತೆ. ಸೊ ಹಾಗಾಗಿ ತುಂಬ ಇಷ್ಟ ಆಗುತ್ತೆ. ಅದಲ್ಲದೆ ಹಿಸ್ಟ್ರೀಸ್, ರಿಚ್ ಇನ್ ಕಲ್ಚರ್, ನಮ್ಮ ನಾಡು ನಮ್ಮ ನೆಲ, ಅದು ಒಂದು ಇದ್ದೇ ಇರುತ್ತೆ ಯಾವಾಗಲೂ. ಅದರಲ್ಲೂ ಚಾಮುಂಡಿ ಬೆಟ್ಟಕ್ಕೆ ಬೈಕಲ್ಲಿ ಬರೋದು ಅಂದರೆ ಅದೊಂಥರ ಖುಷಿ. ನೋಡಿ, ರೋಡ್ಸ್ ಅಂತೂ ಎಷ್ಟು ಸಖತ್ತಾಗಿರುತ್ತೆ. ಡ್ರೈವ್ ಮಾಡ್ಕೊಂಡು ಬರ್ತಾಯಿದ್ರೆ ಹಾಗೇನೆ ತುಂಬ ಖುಷಿಯಾಗುತ್ತೆ. ಈವ್ನಿಂಗ್ ಟೈಮಲ್ಲಂತೂ ಫ್ರೆಂಡ್ಸ್ ಜೊತೆ ಡ್ರೈವ್ ಮಾಡ್ಕೊಂಡು ಬರೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ಬೈಕರ್ಸ್ ಹಾಟ್ಸ್ಪಾಟ್ ಅಂದ್ರೂ ತಪ್ಪಾಗಲ್ಲ. ನನಗಂತೂ ತುಂಬಾ ಇಷ್ಟ ಆಗುತ್ತೆ ಬೈಕ್ ರೈಡ್ ಮಾಡಿಕೊಂಡು ಈ ಥರ ಹೋಗೋದಕ್ಕೆ. ಸೊ ಆಲ್ಮೋಸ್ಟು 5:40 ಟೈಮ್ ಆಗಿಬಿಟ್ಟಿತ್ತು ನಾನು ರೀಚ್ ಆದ ತಕ್ಷಣ ಟೆಂಪಲ್ ಹತ್ರ. ಸೊ ಟೆಂಪಲ್ ರೀಚ್ ಆಗ್ತಿದ್ದಾಗೆ ಗಾಡಿನ ಪಾರ್ಕ್ ಮಾಡಿ ದರ್ಶನ ಮಾಡ್ಕೊಳ್ಳೋಣ ಅಂತ ನಾನು ಹೊರಟೆ. ಬೇಗ ಬೇಗ ಆತಾತ್ರವಾಗಿಯೇ ಮೆಟ್ಲುಗಳು ಹತ್ಕೊಂಡು ಹೋಗಿ ಬೇಗನೆ ದರ್ಶನ ಮಾಡ್ಕೊಬಂದೆ. ಎಲ್ಲಿ ಮಿಸ್ ಆಗಿಬಿಡುತ್ತೆ ದರ್ಶನ ಅಂತ ಅಂದ್ಕೊಂಡು, ಏಕೆಂದರೆ ಶುಕ್ರವಾರ ಬೇರೆ ಆಗಿತ್ತು. ಸೊ ಯೂಶ್ವಲಿ ಬೆಳಿಗ್ಗೆ ಬೆಳಗ್ಗೆ ಟೈಮ್ ಬಂದರೆ ಚೆನ್ನಾಗಿರುತ್ತೆ. ಬಟ್ ಬೆಳಿಗ್ಗೆಲ್ಲ ಬೇರೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದಿದ್ದರಿಂದ ಸೊ ಸಂಜೆ ಬಂದಿದ್ದಾಯ್ತು ನಾನು.
ಸೊ ಬಂದೆ, ದೇವಸ್ಥಾನದಲ್ಲಿ ತಾಯಿ ಚಾಮುಂಡೇಶ್ವರಿ ದರ್ಶನ ಎಲ್ಲ ಮಾಡಿಕೊಂಡು ಹಾಗೆ ಸ್ವಲ್ಪ ಹೊರಗಡೆ ಬಂದು ಟೈಮ್ ಸ್ಪೆಂಡ್ ಮಾಡಿಕೊಂಡು ಬಂದಿದ್ದಾಯ್ತು. ಸೊ ಎಲ್ರಿಗೂ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಮಾಡಲಿ, ಒಳ್ಳೆ ಸನ್ಮಂಗಳವನ್ನು ಉಂಟು ಮಾಡಲಿ, ಸಕಲ ಸಮೃದ್ಧಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ಸೊ ದರ್ಶನ ಮುಗಿಸ್ಕೊಂಡು ಹೊರಗಡೆ ಹಾಗೆ ಬಂದು ಸ್ವಲ್ಪ ಹೊತ್ತು ಪ್ರದಕ್ಷಿಣೆ ಎಲ್ಲ ಹಾಕ್ಕೊಂಡು ಅಲ್ಲಿ ಕೆಲವೊಂದು ವೀಡಿಯೋಸು ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡೆ. ಯೂಶಲಿ ಸನ್ಸೆಟ್ ಟೈಮಿಂಗಲ್ಲಿ ಚಾಮುಂಡೇಶ್ವರಿ ಬೆಟ್ಟ ವಿಸಿಟ್ ಮಾಡೋದೇ ಒಂಥರ ಖುಷಿಯಾಗುತ್ತೆ. ಆ ಸನ್ಸೆಟ್ಗೆ ಒಳ್ಳೆ ಸೀನಿಕ್ ವ್ಯೂನು ಸಿಗುತ್ತೆ ಬೈಕ್ ರೈಡ್ ಮಾಡ್ಕೊಂಡು ಬರ್ತಾಯಿದ್ರೆ. ಹಾಗೆ ಬೆಟ್ಟಕ್ಕೂ ನೋಡೋದಕ್ಕೂ ಒಂದು ಕಳೆ ಬರುತ್ತೆ. ಸೊ ನಾನು ಹಾಗೆಯೇ ಒಂದಷ್ಟು ಸೆಲ್ಫಿ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು ಅದಾದಮೇಲೆ ಕಲ್ಚರಲ್ ಇವೆಂಟ್ಸನ್ನು ಆರ್ಗನೈಸ್ ಮಾಡಿದ್ರು ಅಲ್ಲೇ, ಅದರದ್ದು ಕೆಲವೊಂದು ವೀಡಿಯೋಸ್ ಫೂಟೇಜ್ ಕ್ಲಿಕ್ ಮಾಡಿದ್ದೀನಿ, ನೋಡಿ ಹೇಗಿದೆ ಅಂತ.
ಎಲ್ಲ ಮುಗಿಸಾದ್ಮೇಲೆ ಹೊರಟೆ ವಾಪಸ್ಸು. ಸೊ ಹೊರಡ್ತಾ ಹಾಗೆ ಸಿಟಿ ಲೈಟಿಂಗ್ಸ್ ನೋಡ್ತಾಯಿದ್ವಿ. ಸೊ ಬೆಟ್ಟದ ಮೇಲಿಂದ ಸಿಟಿ ಲೈಟಿಂಗ್ಸ್ ನೋಡ್ಬೋದು. ಬಟ್ ಅರಮನೆದು ಲೈಟಿಂಗ್ಸ್ ಆನ್ ಮಾಡೋದು 8 ಗಂಟೆ ಮೇಲೆ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಲಿಲ್ಲ ನಾನು, ಟೈಮ್ ಆಗಿದ್ದರಿಂದ ಬೇಗ ಹೊರಟ್ಬಿಟ್ಟೆ. ಸೊ ಮತ್ತೊಂದು ವೀಡಿಯೋಲಿ ಸಿಗೋಣ next. Until then take care, see you soon. So ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.